ಕ್ರೈಸ್ತನಾಡು ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಗುಡ್ ಫ್ರೈಡೆಯ ದಿವಸ. ಗುಡ್ ಫ್ರೈಡೆ ಅಂದರೆ ಶುಭ ಶುಕ್ರವಾರ ಅಂತೇಳಿ, ಅಂದರೆ ಮನುಷ್ಯರ ಎಲ್ಲರ ಪಾಪ ಪರಿಹಾರಕ್ಕಾಗಿ ಅವರು ನರಕಕ್ಕೆ ಹೋಗುವುದನ್ನು ತಪ್ಪಿಸಿದ ಶುಭ ದಿನವೇ ಈ ಒಂದು ಶುಭ ಶುಕ್ರವಾರ. ಇದರ ಬಗ್ಗೆ ನಾನು ಎಷ್ಟೋ ಸಲ ವಿವರಣೆಯನ್ನು ಕೂಡ ಕೊಟ್ಟಿದ್ದೆ, ಶುಭ ಶುಕ್ರವಾರ ಅಂತೇಳಿ. ಆದರೆ ಕೇರಳದ ಜನಗಳು ಹೇಳ್ತಾರೆ ದುಃಖ ಬೆಳ್ಳಿಯಾಯ್ಚೆ ಅಂತೇಳಿ. ನಿಜವಾಗಿ ಇವತ್ತು ದುಃಖ ಪಡುವಂಥ ವಿಷಯವಲ್ಲ, ಶುಭ ಸುದ್ದಿ. ಯಾಕೆಂದರೆ ಆ ದೂತರಿಗೂ ಕೂಡ ಶುಭ ಸಮಾಚಾರವನ್ನು ತಿಳಿಸುತ್ತೇನೆ ಅಂತೇಳಿ ಆ ಒಂದು ಕುರುಬರಿಗೂ ಕೂಡ ಹೇಳಿರುವಂಥದ್ದು. ಹಾಗೆಯೇ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಸತ್ತದ್ದು ಕೂಡ ನಮಗೆ ಶುಭವನ್ನು ಉಂಟು ಮಾಡೋದಕ್ಕೋಸ್ಕರ ಆತನು ಕಲ್ವಾರಿ ಶಿಲುಬೆಯಲ್ಲಿ ಬಲಿಯಾದನು. ಅದಕ್ಕೋಸ್ಕರ ನಮಗೆ ಶುಭವನ್ನು ಉಂಟು ಮಾಡಿದ ಈ ಶುಕ್ರವಾರ ದಿನ, ಅಂದರೆ ನಿನ್ನೆ ರಾತ್ರಿ, ಅಂದರೆ ನಾನು ನಿಮಗೆ ಮೊದಲೇ ತಿಳಿಸಿದೆ, ಇಸ್ರೇಲ್ ದೇಶದಲ್ಲಿ 6 ಗಂಟೆಯಿಂದ 6 ಗಂಟೆಗೆ ದಿನಗಳ ಕೌಂಟಿಂಗ್ ಬರ್ತದೆ. ಗುರುವಾರ ಸಾಯಂಕಾಲದಿಂದ ಹಿಡಿದು ಶುಕ್ರವಾರ ಸಾಯಂಕಾಲದವರೆಗೆ ಅಲ್ಲಿ ಶುಕ್ರವಾರ ಪ್ರಿಯರೇ. ಆದರೆ ಇಲ್ಲಿ ನಮಗೆ 12 ಗಂಟೆಯಿಂದ 12 ಗಂಟೆ ಆಗಿರೋ ಕಾರಣಕ್ಕೋಸ್ಕರ ಗುರುವಾರ 12 ಗಂಟೆವರೆಗೆ ಬಿದ್ದುಬಿಡ್ತದೆ, 12 ಗಂಟೆ ಮೇಲೆ ಶುಕ್ರವಾರ ಬೀಳ್ತದೆ. ಅಲ್ಲಿ ಆ ಥರ ಅಲ್ಲ ಪ್ರಿಯರೇ, ಅಲ್ಲಿ 6 ಗಂಟೆಯಿಂದ 6 ಗಂಟೆಗೆ ಡೇ ಕೌಂಟಿಂಗ್ ಆಗ್ತದೆ. ಅಂದರೆ ಗುರುವಾರ ಸಾಯಂಕಾಲದಿಂದನೇ 6 ಗಂಟೆಯಿಂದನೇ ಶುಕ್ರವಾರ ಪ್ರಾರಂಭ ಆಗ್ತದೆ. ಆ ಶುಕ್ರವಾರ ಸಾಯಂಕಾಲ ಅವರ ಲೆಕ್ಕಾಚಾರ ಪ್ರಕಾರ 6 ಗಂಟೆಗೆ ಆ ಒಂದು ಅವ್ರನ್ನ ಹಿಡಿದುಕೊಂಡು ಹೋಗಿ ರಾತ್ರಿ ಇಡೀ ಅವರನ್ನು ಹಿಂಸೆ ಕೊಟ್ಟು ಬೆಳಿಗ್ಗೆ 9 ಗಂಟೆಗೆ ಶಿಲುಬೆಗೆ ಹಾಕಿ 3 ಗಂಟೆವರೆಗೂ ಕೂಡ ಅವರು ಶಿಲುಬೆಯ ಶಿಕ್ಷೆಯನ್ನು ಅನುಭವಿಸಿದ್ರು ಅಂತ ಹೇಳೋದನ್ನು ನಾವು ಸುಮಾರು ಒಂದು 6 ಗಂಟೆಗಳ ತಾಸು ಶಿಲುಬೆಯ ಶಿಕ್ಷೆಯನ್ನು ಅನುಭವಿಸಿದ್ರು. ಅದು ಯಾರಿಗೋಸ್ಕರ? ನನಗೋಸ್ಕರ, ನಿನಗೋಸ್ಕರ. ಇದರ ಬಗ್ಗೆ ಲೋಕದ ಜನಗಳಿಗೆ ಗೊತ್ತಿಲ್ಲದಿರೋ ಕಾರಣಕ್ಕೋಸ್ಕರ ತಪ್ಪಾಗಿ ಅರ್ಥೈಸುತ್ತಾರೆ. ಆದರೆ ದೇವರ ಮಕ್ಕಳಾದ ನಮಗೆ ಮತ್ತು ಬೈಬಲ್ನ ಓದಿರತಕ್ಕಂಥ ನಮಗೆ ಈ ಒಂದು ಯೇಸು ಕ್ರಿಸ್ತನ ರಕ್ತದಿಂದಲೇ ನನ್ನ ಪಾಪ ಪರಿಹಾರ ಆಗಿದೆ ಅಂತ ಗೊತ್ತಿದೆ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಯಾರು ಏನೇ ತಿಳಿದುಕೊಳ್ಳಲಿ, ನಾನು ನನ್ನ ಬೈಕಿನಲ್ಲೂ ಕೂಡ ಬರೆದಿದ್ದೀನಿ, ಸತ್ಯವನ್ನು ತಿಳಿದುಕೊಳ್ಳಿರಿ, ಆ ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು ಅಂತೇಳಿ. ಹಾಗೆಯೇ ಸತ್ಯವನ್ನು ತಿಳಿದಂಥ ನಾವು ಇವತ್ತು ಗುಡ್ ಫ್ರೈಡೆ ದಿವಸ ದೇವರು ನಮಗೋಸ್ಕರ ಮನುಷ್ಯಕುಮಾರನಾಗಿ ಬಂದು ಪ್ರಾಣ ಕೊಟ್ಟದರ ಬಗ್ಗೆ ನಾವು ಸ್ತೋತ್ರ ಮತ್ತು ಕೃತಜ್ಞತೆಯನ್ನು ಅರ್ಪಿಸೋದಕ್ಕೋಸ್ಕರ ಪ್ರತಿಯೊಬ್ಬರು ಅವರವರ ಸಭೆಗಳಿಗೆ ಹೋಗಿ ಧ್ಯಾನವನ್ನು ಮಾಡಿ ದೇವರ ನಾಮವನ್ನು ಮಹಿಂಪಡಿಸಬೇಕು ಎಂದು ನಾನು ಬೇಡಿಕೊಳ್ಳುತ್ತೇನೆ ಪ್ರಿಯರೇ. ಪ್ರತಿಯೊಬ್ಬರು ಕೂಡ ಅವರವರ ಆಲಯಕ್ಕೆ ಹೋಗಬೇಕು. ಯಾವ ಸಭೆಗಳಲ್ಲಿ ಇವತ್ತು ಗುಡ್ ಫ್ರೈಡೆ ಇಲ್ವೋ, ಬರೀ ಪುನರುತ್ಥಾನ ದಿವಸ ಮಾಡ್ತಾರೋ ಅಂಥ ಸಭೆಗೂ ನೀವು ಭಾನುವಾರ ದಿವಸ ತಪ್ಪದೇ ಹೋಗಬೇಕು. ಯಾಕೆಂದರೆ ಇದು ಯೇಸು ಕ್ರಿಸ್ತನ ಜನನಕ್ಕಿಂತಲೂ ಪುನರುತ್ಥಾನದ ದಿವಸ ಇದೆ ನೋಡಿ ಪ್ರಿಯರೇ. ಇದು ಭಯಂಕರವಾದ ಶ್ರೇಷ್ಠವಾಗಿದೆ ಪ್ರಿಯರೇ. ಇರಲಿ ಪ್ರಿಯರೇ, ಯೇಸು ಸ್ವಾಮಿ ಏಕೆ ಬಂದರು ಅಂತ ಹೇಳೋದನ್ನು ಮತ್ತಾಯ 1:21 ಸ್ಪಷ್ಟವಾಗಿ ತಿಳಿಸಿದೆ. ಯಾವ ಥರ ಅಂದರೆ, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಏಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪದಿಂದ ಬಿಡಿಸಿ ಕಾಯುವನು. ಹಾಗಾದರೆ ಯೇಸು ಸ್ವಾಮಿ ಏಕೆ ಬಂದರು ಅಂದರೆ, ಅವರು ತನ್ನ ಜನಗಳು ಅಂದರೆ ಯೇಸು ಕ್ರಿಸ್ತನನ್ನು ಯಾರ್ಯಾರು ಅಂಗೀಕರಿಸಿ ಆತನ ಹೆಸರಿನ ಮೇಲೆ ನಂಬಿಕೆ ಇಡ್ತಾರೋ ಅವರಿಗೆ ದೇವರ ಮಕ್ಕಳು ತಿಳದ ಅಧಿಕಾರವನ್ನು ಕೊಟ್ಟಿದ್ದ ಅಲ್ಲದೇ ಅವರಿಗೆ ಪರಲೋಕದ ತಂದೆಯ ಸಾನ್ನಿಧ್ಯವನ್ನು ಕೊಡಲಿಕ್ಕೋಸ್ಕರ ಯೇಸು ಸ್ವಾಮಿ ಬಂದರು. ಅದಕ್ಕೋಸ್ಕರ ತನ್ನ ಜನರಲ್ಲಿ ಯಾರ್ಯಾರು ಯೇಸು ಕ್ರಿಸ್ತನ ಅಂಗೀಕರಿಸಿ ತಂದೆಯಾದ ದೇವರನ್ನು ನಂಬ್ತಾರೋ ಅಂಥವರ ಪಾಪವನ್ನು ಪರಿಹರಿಸೋದು ಮಾತ್ರ ಅಲ್ಲ, ಪಾಪ ಮಾಡದಾಗೆ ಬಿಡಿಸಿ ಕಾಯುವುದಕ್ಕೋಸ್ಕರ ಯೇಸು ಕ್ರಿಸ್ತ ಬಂದರು ಅಂತ ಹೇಳೋದನ್ನು ನಾವಿಲ್ಲಿ ತಿಳಿಬೋದಾಗಿದೆ. ಹಾಗಾದರೆ ಶಿಲುಬೆಯ ಮರಣಕ್ಕೆ ಅವರು ಬಂದಿರತಕ್ಕಂಥ ಒಂದನೇ ಉದ್ದೇಶ ತನ್ನ ಜನರನ್ನು ಪಾಪದಿಂದ ಬಿಡಿಸೋದು ಮಾತ್ರ ಅಲ್ಲ, ಪಾಪ ಮಾಡದಾಗೆ ಕಾಯುವುದಕ್ಕೆ. ಇಲ್ಲಿ ನೋಡಿ, ಪಾಪದಿಂದ ಬಿಡಿಸಿ ಕಾಯುವನು ಅಂತ ಬರೆದಿದೆ ಈ ವಾಕ್ಯದಲ್ಲಿ. ಹಾಗಾದರೆ ಪಾಪದಿಂದ ನಮ್ಮನ್ನು ಬಿಡಿಸಿದ್ದು ಮಾತ್ರ ಅಲ್ಲ, ಇನ್ನು ಮುಂದಕ್ಕೆ ವಚನಗಳನ್ನು ಕೊಡೋದರ ಮೂಲಕ ಪಾಪ ಮಾಡದಾಗೆ ಕಾಯುವಂಥ ದೇವರು ನಮ್ಮ ದೇವರಾಗಿದ್ದಾರೆ. ಎರಡನೇದಾಗಿ ಯೇಸು ಕ್ರಿಸ್ತನು ಏಕೆ ಬಂದರು ಅಂತ ಹೇಳಿದ್ರೆ ಪ್ರಿಯರೇ, 2ನೇ ಕೊರಿಂಥ 8ನೇ ಅಧ್ಯಾಯ 9ನೇ ವಾಕ್ಯ ಇದರಲ್ಲಿ ಬರೆದಿದೆ ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ನಿಮಗೆ ಗೊತ್ತಾಗಿದೆ ಅಲ್ಲ, ಆತನು ಐಶ್ವರ್ಯವಂತನಾಗಿದ್ದು ತಾನು ಬಡತನದಲ್ಲಿ ಸೇರೋದ್ರಿಂದ ನೀವು ಐಶ್ವರ್ಯರಾಗಬೇಕೆಂದು ನಿಮಗೋಸ್ಕರ ಬಡವನಾದನು. ಇಲ್ಲಿ ನೋಡಿ ಪ್ರಿಯರೇ, 2ನೇ ಕೊರಿಂಥ 8ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ಅಲ್ಲಿ ಬರೆದಿದೆ ನೋಡಿ. ಮೊದಲನೇದು ಓದ್ತೀನಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯೇ ನಿಮಗೆ ಗೊತ್ತಾಗಿದೆಯಲ್ಲ. ಹಾಗಾದರೆ ಕೃಪೆಯನ್ನು ತೋರಿಸೋದಕ್ಕೋಸ್ಕರ ಅವರು ಬಂದರು. ಶಿಲುಬೆಯ ಮರಣದ ಮೂಲಕ ತನ್ನ ಕೃಪೆಯನ್ನು ತೋರಿಸಿದರು. ಕೃಪೆ ಅಂತ ಹೇಳಿದ್ರೆ ಏನು ಅಂತಂದರೆ, ಯೋಗ್ಯತೆ ಇಲ್ಲದಂತಹ ಒಬ್ಬ ವ್ಯಕ್ತಿಯನ್ನು ಬರಮಾಡಿಕೊಂಡು ಅವನನ್ನು ಸೇರಿಸಿಕೊಂಡು ಯೋಗ್ಯನನ್ನಾಗಿ ಮಾಡುವುದು. ಅಂದರೆ ಯೋಗ್ಯತೆ ಇಲ್ಲದಂಥ ವ್ಯಕ್ತಿಗೆ ಯೋಗ್ಯ ಸ್ಥಾನವನ್ನು ಕೊಟ್ಟಾಗ ಅವನಿಗೆ ಎಷ್ಟು ಖುಷಿ ಆಗ್ತದೆ. ನೋಡಪ್ಪ, ನಾನು ನಿನ್ನ ಮಗನಾಗಿ ಹುಟ್ಟಲಿಕ್ಕೆ ಯೋಗ್ಯತೆನೇ ಇಲ್ಲಪ್ಪ ಅಂತಂದರೆ ಪರವಾಗಿಲ್ಲ ಮಗನೇ, ನೀನು ಮಗಾಗಿ ತಪ್ಪು ಮಾಡಿದರೂ ಪರವಾಗಿಲ್ಲ, ನಾನು ನಿನ್ನ ಕ್ಷಮಿಸ್ತೀನಿ, ತಪ್ಪು ಹೇಳ್ಬಿಟ್ರೆ ಎಷ್ಟು ಸಂತೋಷ ಆಗ್ತದಲ್ಲ, ಅದೇ ಕೃಪೆ ಪ್ರಿಯರೇ. ಹಾಗೆಯೇ ಯೋಗ್ಯತೆ ಇಲ್ಲದಂಥ ನಮ್ಮನ್ನು ಯೋಗ್ಯರನ್ನಾಗಿ ಮಾಡಿದ ದೇವರ ಕೃಪೆ. ಕೃಪೆಯನ್ನು ತೋರಿಸಿ ಆತನು ಐಶ್ವರ್ಯವಂತನಾಗಿದ್ದು, ಅಂದರೆ ಪರಲೋಕದ ಐಶ್ವರ್ಯದ ಬಗ್ಗೆ ನೀವು ಹೇಳೋದು ಬೇಕಾಗಿಲ್ಲ. ಚಿನ್ನದ ಬೀದಿ ಇದೆ ಅಂತಲೇ ಹೇಳೋದು ಕೇಳಿದ್ದೀರಾ, ವಜ್ರ ವೈಡೂರ್ಯಗಳು ಅರಳುಗಳು ಎಲ್ಲವಲ್ಲಿ ಚೆಲ್ಲಾಡಿರ್ತದೆ ಪ್ರಿಯರೇ. ಅಂತ ಐಶ್ವರ್ಯವಂತನಾದ ದೇವರು ತಾನು ಬಡತನದಲ್ಲಿ ಸೇರೋದ್ರಿಂದ, ಅಂದರೆ ಬಟ್ಟೆನೂ ಕೂಡ ಇಲ್ಲದಾಗೆ ಚಿಕ್ಕದೊಂದು ಬಟ್ಟೆಯನ್ನು ಅವರ ಒಂದು ಸೊಂಟಕ್ಕೆ ಕಟ್ಟಿ ಬಾಕಿ ಇರತಕ್ಕಂಥ ಬಟ್ಟೆನೂ ಕೂಡ ಇಲ್ಲದೇ ಅವ್ರನ್ನ ಏನು ಮಾಡಿದ್ರು, ಆ ಒಂದು ಬೆತ್ತಲೆತನ ಮಾಡಿ ಅವ್ರನ್ನ ಬಡತನ ಮಾಡಿದ್ರು. ಯಾಕೆಂದರೆ ಆ ಕಾಲದಲ್ಲಿ ಆದಾಮ ಮಾಡಿರ್ತಕ್ಕಂಥ ಪಾಪದಿಂದ ಅವನಿಗೆ ಏನಾಯಿತು, ಪಾಪ ಮಾಡಿ ಹಣ್ಣು ತಿಂದ ತಕ್ಷಣ ಏನಾಯಿತು, ಅವನಿಗೆ ಅವನ ಬೆತ್ತಲೆತನ ಕಾಣಿಸ್ತದೆ ಪ್ರಿಯರೇ. ಆ ಬೆತ್ತಲೆತನವನ್ನು ಕಾಣಿಸಿದಾಗ ಅದೇ ಬೆತ್ತಲೆತನವನ್ನು ನಮ್ಮ ಬೆತ್ತಲೆತನ ಅಂದರೆ ನೀತಿವಂತಿಕೆ ಬಟ್ಟೆ ಇಲ್ಲದಂಥ ನಮ್ಮನ್ನು ನೀತಿವಂತರಾಗಿ ಮಾಡಲಿಕ್ಕೆ ಆದಾಮ ಅವತಿಯಾಗಿ ಬೆತ್ತಲೆಯಾಗಿ ಕಂಡರು. ಅದೇ ಥರ ಯೇಸು ಸ್ವಾಮಿನೂ ಕೂಡ ಶಿಲುಬೆಯ ಮೇಲೆ ಬೆತ್ತಲೆಯಾಗಿ ಬಡವನಾಗಿ ನನಗೋಸ್ಕರ ನಿನಗೋಸ್ಕರ ಅವರು ಪ್ರಾಣವನ್ನು ಕೊಟ್ಟರು. ಬಡತನದಲ್ಲಿ ಸೇರಿದ ನೀವು ಐಶ್ವರ್ಯವಂತರಾಗಬೇಕಾದ್ರೆ ನಿಮಗೋಸ್ಕರ ಬಡವನಾದರು ಅಂತ ದೇವರ ವಾಕ್ಯ ಇದೆ. ಇನ್ನೊಂದ್ಸಲ ಸ್ಪಷ್ಟವಾಗಿ ಓದ್ತೀನಿ.
ಕರ್ತನಾದ ಯೇಸು ಕ್ರಿಸ್ತನ ಕೃಪೆ ನಿಮಗೆ ಗೊತ್ತಾಗಿದೆಯಲ್ಲ, ಆತನು ಐಶ್ವರ್ಯವಂತನಾಗಿದ್ದು ತಾನು ಬಡತನದಲ್ಲಿ ಸೇರುವುದರಿಂದ ನೀವು ಐಶ್ವರ್ಯವಂತರಾಗಬೇಕೆಂದು ನಿಮಗೋಸ್ಕರ ಬಡವನಾದರು. ಹಾಗಾದರೆ ನಾವು ಯಾವ ವಿಷಯದಲ್ಲಿ ಐಶ್ವರ್ಯವಂತರಾಗಬೇಕು? ಲೋಕದಲ್ಲಿ ಮನೆ, ಆಸ್ತಿ, ಅಂತಸ್ತು, ಚಿನ್ನ, ಬೆಳ್ಳಿ, ಬಂಗಾರ ಈ ವಿಷಯದಲ್ಲಿ ಐಶ್ವರ್ಯವಂತಲ್ಲ. ಈ ಲೋಕದ ಐಶ್ವರ್ಯವಂತನಾಗಿದ್ದು ಪರಲೋಕದ ಐಶ್ವರ್ಯವಂತನಾಗದೇ ಇದ್ದರೆ ಏನೇನೂ ಪ್ರಯೋಜನ ಇಲ್ಲ ಪ್ರಿಯರೇ. ಹಾಗಾದರೆ ನಮ್ಮಲ್ಲಿ ಇರ್ತಕ್ಕಂಥ ಐಶ್ವರ್ಯ ಯಾವುದು ಗೊತ್ತಾ? ಆತ್ಮದ ಐಶ್ವರ್ಯ, ಪ್ರಾರ್ಥನೆಯ ಐಶ್ವರ್ಯ, ಆರೋಗ್ಯದಲ್ಲಿ ಐಶ್ವರ್ಯ, ನೆಮ್ಮದಿಯಲ್ಲಿ ಐಶ್ವರ್ಯ, ನಮ್ಮ ಜೀವಿತದಲ್ಲಿ ಐಶ್ವರ್ಯ. ನಮ್ಮನ್ನು ನೋಡಿದ ಜನಗಳೇ ಹಬ್ಬ ಅಂತ ಹೇಳೋಷ್ಟರ ಮಟ್ಟಿಗೆ ನಾವು ಕಾಣಬೇಕು ಪ್ರಿಯರೇ. ಈ ಲೋಕದ ಒಂದು ಐಶ್ವರ್ಯ ದೇವರ ವಾಕ್ಯದಲ್ಲಿ ತಿಳಿಸಿದಾಗೆ ಭೂಲೋಕದ ಗಂಟು ನಶಿಸಿ ಹೋಗ್ತದೆ, ಆದರೆ ಪರಲೋಕದ ಗಂಟು ಶಾಶ್ವತವಾಗಿರ್ತದೆ ಅಂತೇಳಿ ಈ ಲೋಕದ ಐಶ್ವರ್ಯದ ಬಗ್ಗೆ ನೀವೆಲ್ಲರೂ ಕೇಳಿದ್ದೀರಿ ಪ್ರಿಯರೇ. ಹಾಗಾದರೆ ನಾವು ಪರಲೋಕದ ಗಂಟು ಅಂದರೆ ಪರಲೋಕದ ಐಶ್ವರ್ಯವನ್ನು ನಾವು ಕೂಡಿಸಿಡಬೇಕು. ಎಫೆಸ 1:3 ಕೂಡ ಬರೆದಿದೆ ಪ್ರಿಯರೇ, ಪರಲೋಕದ ಸಕಲ ಆತ್ಮೀಯ ಆಶೀರ್ವಾದಗಳು, ಈ ಲೋಕದ ಆಶೀರ್ವಾದಗಳಲ್ಲ, ಪರಲೋಕದ ಆಶೀರ್ವಾದವನ್ನು ನಾವು ಪಡೆದು ದೇವರ ರಾಜ್ಯವನ್ನು ಕಟ್ಟಲಿಕ್ಕೋಸ್ಕರನೇ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಮರಣವನ್ನು ಅನುಭವಿಸಿದರು. ಹಾಗೆ ನಾಲ್ಕನೇದಾಗಿ ಯೋಹಾನ 1:14 ಪ್ರಿಯರೇ ಸ್ಪಷ್ಟವಾಗಿ ತೋರಿಸಿದೆ. ಏನೆಂದರೆ ಪ್ರಿಯರೇ, ಯೋಹಾನ 1:14 ಆ ವಾಕ್ಯವೆಂಬುವನು ನರವತಾರ ರೀತಿ ನಮ್ಮ ಮಧ್ಯದಲ್ಲಿ ವಾಸಿಸಿದನು, ನಾವು ಆತನ ಮಹಿಮೆಯನ್ನು ನೋಡಿದೆವು. ಆ ಮಹಿಮೆ ತಂದೆಯ ಬಳಿಯಿಂದ ಬರ್ತಕ್ಕಂಥ ಒಬ್ಬನೇ ಮಗನಿಗೆ ಇರತಕ್ಕ ಮಹಿಮೆ, ಆತನು ಕೃಪೆಯಿಂದಲೂ ಸತ್ಯದಿಂದಲೂ ತುಂಬಿದವನಾದನು. ಹಾಗಾದರೆ ಅಲ್ಲಿ ಆಗಲೇ ಹೇಳಿದಾಗ ಕೃಪೆಯೂ ಇತ್ತು, ಸತ್ಯನೂ ಇತ್ತು. ಆ ಸತ್ಯನ ತಿಳ್ಕೊಂಡ್ರೆ ಮಾತ್ರ ನಮಗೆ ಬಿಡುಗಡೆ. ಹಾಗಾದರೆ ಆ ವಾಕ್ಯವೆಂಬುವನು ನರವತಾರ ಎತ್ತಿ, ಅಂದರೆ ದೇವರು ನರ ಅವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದಕ್ಕೆಂದರೆ ಮಗನ ಮಹಿಮೆ ಮತ್ತು ತಂದೆಯಾದ ದೇವರ ಮಹಿಮೆಯನ್ನು ನನಗೆ ನಿನಗೆ ತೋರಿಸೋದಕ್ಕೋಸ್ಕರ ಅವರು ನರವತಾರ ಎತ್ತಿ ಬಂದು ನಮಗೋಸ್ಕರ ಸತ್ತು ಮೂರನೇ ದಿವಸ ಎದ್ದು ದೇವರಾಗಿ ಬಂದರು ಅಂತ ಹೇಳೋದನ್ನ ಸ್ಪಷ್ಟವಾಗಿ ಇವತ್ತು ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಇವತ್ತು ಕೂಡ ಯೆರೂಸಲೇಮ್ ಪಟ್ಟಣದಲ್ಲಿ ನಾವು ನೋಡ್ಬೋದು, ಇಸ್ರೇಲ್ ದೇಶಕ್ಕೆ ಹೋದಾಗ ನಾವು ನೋಡ್ಬೋದು ಪ್ರಿಯರೇ, ಇದರ ಸತ್ಯಾಂಶ. ಎಲ್ಲ ಸಮಾಧಿಗಳು ಇವತ್ತು ಏನಾಗಿದೆ, ಆ ಕೊಳೆತ ದೇಹದ ಅವಶೇಷಗಳಿದೆ. ಆದರೆ ಯೇಸು ಸ್ವಾಮಿಯ ಸಮಾಧಿ ಸತ್ತ ಅವಶೇಷದಿಂದ ಖಾಲಿ ಸಮಾಧಿಯಾಗಿದೆ ಪ್ರಿಯರೇ. ಈ ಖಾಲಿ ಸಮಾಧಿಯ ಅರ್ಥ ಏನೆಂದರೆ ಯೇಸು ಸ್ವಾಮಿ ಇನ್ನೂ ಸಮಾಧಿಯ ಒಳಗಡೆ ಇಲ್ಲ, ಲೋಕದ ರಕ್ಷಕನಾಗಿ ಸತ್ತು ಮೂರನೇ ದಿವಸ ಎದ್ದು ಬಂದರು ಅಂತೇಳಿ. ಅದನ್ನೇ ನಾವು ಭಾನುವಾರ ದಿವಸ ಅಂದರೆ ಶುಕ್ರವಾರ ದಿವಸ ಸಿಲುಬೆಗೆ ಹಾಕಿದರೆ ಭಾನುವಾರ ದಿವಸ ಪುನರುತ್ಥಾನ ದಿವಸದ ಹಬ್ಬ ಅಂತೇಳಿ ನಾವು ಮಾಡ್ತೀವಿ. ನಾವು ಯೇಸು ಕ್ರಿಸ್ತನ ಭೂಲೋಕಕ್ಕೆ ಮಗುವಾಗಿ ಜನಿಸಿ ಬಂದದಕ್ಕಿಂತಲೂ ವಿಶೇಷ ಏನಂತಂದರೆ ಪ್ರಿಯರೇ, ಯೇಸು ಕ್ರಿಸ್ತನ ಸತ್ತು ಮೂರನೇ ದಿವಸ ಎದ್ದದ್ದು ವಿಶೇಷವಾಗಿದೆ ಪ್ರಿಯರೇ. ಈ ಪುನರುತ್ಥಾನ ದಿವಸದ ಹಬ್ಬ ದಿವಸ ಯಾರೂ ಕೂಡ ಬಾಕಿ ಮಾಡಬೇಡಿ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆ ಮನೆಗಳಿಂದ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಜನಗಳನ್ನು ಕರೆದುಕೊಂಡು ನೀವು ನಿಮಗೆ ಅಂತ ಕೊಟ್ಟಂಥ ಆಲಯಕ್ಕೆ ಹೋಗಿ ದೇವರ ನಾಮವನ್ನು ಮಹಿಮಪಡಿಸಿ ಪ್ರಿಯರೇ. ಹಾಗೇನೆ ಪ್ರಿಯರೇ, ಯೇಸು ಕ್ರಿಸ್ತ ಬಂದಿರೋದಕ್ಕೆ ಇನ್ನೂ ಹತ್ತು ಹಲವಾರು ಕಾರಣಗಳಿದೆ. ಅದೆಲ್ಲವೂ ಕೂಡ ನಿಮಗೂ ಕೂಡ ಗೊತ್ತಿದೆ. ಆದರೂ ಕೂಡ ಒಂದು ಗುಡ್ ಫ್ರೈಡೆ ಹಬ್ಬದ ದಿವಸ ನಮ್ಮ ಕಷ್ಟಗಳು, ನಮ್ಮ ಸಂಕಷ್ಟಗಳೆಲ್ಲ ಯೇಸು ಕ್ರಿಸ್ತನ ಸಿಲುಬೆಗೆ ಹೋಗಲಿ. ಹಾಗೆ ಅವರಲ್ಲಿರ್ತಕ್ಕಂಥ ಪ್ರತಿಯೊಂದು ಆಶೀರ್ವಾದ, ಐಶ್ವರ್ಯಗಳು ಮತ್ತು ಅದ್ಭುತಗಳು ನಮಗಾಗಲಿ ಎಂದು ನಾವು ಪ್ರಾರ್ಥಿಸಿಕೊಳ್ಳುವ. ಹಾಗೆ ನಾಡಿದ್ದು ನಡೆಯತಕ್ಕಂಥ ಒಂದು ಪುನರುತ್ಥಾನ ದಿವಸ ಹಬ್ಬದಲ್ಲಿ ಎಲ್ಲರೂ ಸೇರಿ ಬರಲಿಕ್ಕೆ ದೇವರು ಕೃಪೆಯನ್ನು ಕೊಡಲಿ. ಎಲ್ಲರಿಗೂ ಅದ್ಭುತಗಳಾಗಲಿ, ಅತಿಶಯಗಳಾಗಲಿ ಮತ್ತು ಎಲ್ಲ ರೀತಿಯಾದಂಥ ಆ ಒಂದು ಆಶೀರ್ವಾದಗಳು ಯೇಸುವನ್ನು ನಂಬಿ ಯೇಸುವಿನ ಮೂಲಕ ತಂದೆಯಾದ ದೇವರನ್ನು ಆರಾಧಿಸುವಂಥ ಮಕ್ಕಳಿಗೆ ಆಗಲಿ ಎಂದು ನಾವು ಪ್ರಾರ್ಥಿಸುವ. ಪವಿತ್ರಾತ್ಮದ ಸಹಾಯ ಸದಾ ದೇವರ ಮಕ್ಕಳೊಂದಿಗೆ ಇರಲಿ ಎಂದು ನಾವು ಪ್ರಾರ್ಥಿಸುವ. ಪ್ರಿಯರೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord. ಪ್ರಿಯರೇ, ಎಲ್ಲರಿಗೂ ಕೂಡ ಶುಭ ವಂದನೆಗಳು. ಆಮೇನ್.